ಹೊಲದ ದಂಡೆಯ ಮೇಲೆ ಕೊಡೆ ಹಿಡಿದುಕೊಂಡು ಪ್ರಸಾದ್ ನಿಂತ್ಕೊಂಡು ಕೆಲಸ ಮಾಡ್ತಾ ಇರುವ ಕೂಲಿಗಳ ಹತ್ತಿರ, ಮಾತಾಡೋದು ಮುಖ್ಯವಲ್ಲ, ಕೆಲಸ ಮುಖ್ಯ, ಕೆಲಸ ಆಗ್ಬೇಕು, ಮಾಡಿ ಮಾಡಿ. ಈ ದಿನ ಹೇಗಾದ್ರೂ ಈ ಹೊಲ ಆಗ್ಬೇಕು, ನಾಳೆ ಮತ್ತೊಂದು ಹೊಲದಲ್ಲಿ ಕೆಲಸ ಮಾಡ್ಬೇಕು. ಮಾತಾಡ್ಕೊಂಡು ಇದೇ ಹೊಲದಲ್ಲಿ ಇದ್ರೆ ಹೇಗೆ, ಮೊದ್ಲು ಕೆಲಸ ಮಾಡಿ ಎಂದು ಅನ್ನುತ್ತಾ ಇದ್ದರೆ ಅವನ ಹತ್ತಿರಕ್ಕೆ ಮಗ ರಮೇಶ್ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಅವನ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಅವರಿಬ್ಬರನ್ನು ನೋಡ್ತಾನೆ. Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ತಾ ಇರ್ತಾಳೆ. ಮಗು ರಮೇಶು, ಸೊಸೆನೇನಂದ್ಯೋ ಅಷ್ಟೊಂದು ಕಣ್ಣೀರ್ ಹಾಕ್ತಾ ಇದ್ದಾಳೆ? ಅಮ್ಮ ವರದಕ್ಷಿಣೆಗಾಗಿ ಮಾಡ್ತಾ ಇರೋ ಕಷ್ಟನ ನೆನ್ಸ್ಕೊಂಡು Anamika ಅಳ್ತಾ ಇದ್ದಾಳಪ್ಪ. ನಿಮ್ಮ ಅಮ್ಮಂಗೆ ಎಷ್ಟು ದುಡ್ಡಿದ್ರು ಸರಿ ಹೋಗೋದಿಲ್ಲ ಕಣೋ, ಇನ್ನು ಇನ್ನು ಬೇಕು ಅಂತಾಳೆ ಹೊರತು ನನಗ್ ಬೇಡ, ನನಗ್ ಸರಿ ಹೊಂದಷ್ಟು ದುಡ್ಡಿದೆ ಅಂತ ಮಾತ್ರ ಅನ್ನೋದಿಲ್ಲ. ಇಲ್ಲದವರಿಗೆ ಕೊಡೋಣ ಅನ್ನುವ ಮನಸ್ತತ್ವ ಇಲ್ವೇ ಇಲ್ಲ ನಿಮ್ಮ ಅಮ್ಮಂಗೆ, ಎಲ್ಲ ನನಗೆ ಬೇಕು ಅಂತಾಳೆ. ಅದಕ್ಕೆ ಮಾವಯ್ಯ ಆತ್ಮಹತ್ಯೆ ಮಾಡ್ಕೊಂಡು ಸತ್ ಹೋಗೋಣ ಅನ್ಕೋತಾ ಇದ್ದೀನಿ ಎಂದು ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ಏನು ಮಗನೇ, ಸೊಸೆ ಆತ್ಮಹತ್ಯೆ ಅಂತ ಇದ್ದಾಳೆ, ಮತ್ತಿನ್ನೇನ್ ಮಾಡ್ಬೇಕು ಅಂತೀಯಪ್ಪ? ಆತ್ಮಹತ್ಯೆ ಮಾಡ್ಕೊಂಡು ವರದಕ್ಷಿಣೆ ಬಗ್ಗೆ ದುಃಖನ ಮರ್ತ್ ಹೋಗ್ಬೇಕು ಅಂತ ಇದ್ದೀನಿ ಅನ್ಕೋತಾ ಇದ್ದಾಳೆ. ಬೇಡಮ್ಮ, ಆತ್ಮಹತ್ಯೆ ಅನ್ನೋದು ಮಹಾಪಾಪ. ಏನಾದ್ರೂ ಬದುಕಿದ್ರೆ ಕಷ್ಟವನ್ನ ಎದುರಿಸ್ಬೇಕು, ಕಣ್ಣೀರನ್ನ ನುಂಗ್ಬೇಕು ಹೊರತು ಆತ್ಮಹತ್ಯೆ ಮಾಡ್ಕೋಬಾರ್ದು ತಾಯಿ. ಮಾವಯ್ಯ, ನನಗಿಷ್ಟೆಲ್ಲ ಬೇಡ್ಕೊಳ್ಳೋ ಬದ್ಲು ಅತ್ತೆಗೆ ಒಂದು ಮಾತು ಹೇಳ್ಬೋದಲ್ಲ ಮಾವಯ್ಯ? ಶಾರದಾ, ಸೊಸೆ ತಂದೆ ಬಡವನು ಅಲ್ವಾ, ಅವನು ಕೊಡ್ತೀನಿ ಅಂತ ಹೇಳಿದ್ದ ವರದಕ್ಷಿಣೆ ದುಡ್ಡು ಕೊಟ್ಟಿದ್ದಾನಲ್ಲ, ಇನ್ನು ಇನ್ನು ದುಡ್ಡು ಬೇಕು ಅಂತ ಕೇಳೋದು ಅಷ್ಟು ಒಳ್ಳೆಯದಲ್ಲ. ಅಧಿಕ ವರದಕ್ಷಿಣೆಗಾಗಿ ಇನ್ನೂ ಸೊಸೆನ ಕಷ್ಟ ಕೊಡೋದು ಅಷ್ಟು ಒಳ್ಳೆಯದಲ್ಲ ಅಂತ ನೀವು ಒಂದು ಮಾತು ಹೇಳ್ಬಹುದಲ್ಲ ಮಾವಯ್ಯ? ನೋಡಮ್ಮ ಸೊಸೆ, ಯಾವ ವಿಷಯವಾದ್ರೂ ನಿನ್ನ ಮುಂದೆನೆ ಮಾತಾಡ್ಬೇಕು ಅಂತಿಲ್ವಲ್ಲ. ನಾನು ಶಾರದಳ ಹತ್ರ ಯಾವಾಗ ಹೇಗೆ ಮಾತಾಡ್ಬೇಕು ನಂಗೆ ತುಂಬಾ ಗೊತ್ತು. ನೀನು ಹುಚ್ಚು ಹುಚ್ಚು ಆಲೋಚನೆ ಎಲ್ಲ ಬಿಟ್ಬಿಟ್ಟು ಹರೀಶ್ ಭವ್ಯರನ್ನು ಅಮ್ಮ ಇಲ್ಲದ ಅನಾಥರನ್ನಾಗಿ ಮಾಡ್ಬೇಡಮ್ಮ. ಏನ್ ಮಾಡ್ಲಿ ಮಾವಯ್ಯ, ವರದಕ್ಷಿಣೆ ದುಡ್ಡು ಅಂತ ಅತ್ತೆ ಕೋಟಿಗಟ್ಲೆ ನರಕ ತೋರಿಸ್ತಾ ಇದ್ದಾಳೆ. ಸೊಸೆಯಾಗಿ ಬಂದಾಗ ಶುರುವಾದ ಈ ನರಕ ಎರಡು ಮಕ್ಕಳು ಹುಟ್ಟಿದ್ರು ಇನ್ನೂ ಹೋಗಲಿಲ್ಲ ನಂಗೆ. ಇನ್ನು ಮೇಲೆ ಕೂಡ ಆ ನರಕ ಹೋಗುತ್ತೆ ಅನ್ನುವ ನಂಬಿಕೆ ಇಲ್ಲ ನಂಗೆ. ಆದ್ರೆ ನಾನು ಹೋದ್ರೇನೆ ನನ್ನ ನರಕ ಹೋಗುವ ಹಾಗಿದೆ ಮಾವಯ್ಯ. Anamika, ಹಾಗೆ ಮಾತಾಡ್ಬೇಡ. ನಾನು ಅಪ್ಪ ಅಮ್ಮನ ಹತ್ರ ಮಾತಾಡ್ತೀವಿ, ನೀನೆಂತಹ ಸಾವು ಸಾಯುವ ಯೋಚನೆ ಮಾತ್ರ ಮಾಡ್ಬೇಡ. ಹೌದಮ್ಮ, ನಾನು ಈ ದಿನ ನಿಮ್ಮ ಅತ್ತೆ ಜೊತೆ ಮಾತಾಡ್ತೀನಿ, ಈಗ ಮಾತ್ರ ಮನೆಗೆ ಹೋಗು, ಮಕ್ಕಳು ಸ್ಕೂಲಿಂದ ಬರುವ ವೇಳೆಯಾಗಿದೆಯಲ್ಲ. ಮಾವಯ್ಯ, ಅವರು ನನಗೆ ಎಷ್ಟೇ ಹೇಳಿದ್ರು ಕೂಡ ನನಗೆ ಮನೆಗೆ ಹೋಗುವ ಮನಸ್ಸಿಲ್ಲ ಮಾವಯ್ಯ. ಆದ್ರೆ ಮಕ್ಕಳಿಗಾಗಿ ತಪ್ಪಲ್ಲ, ಹೋಗ್ತೀನಿ. ನಾನು ಮನೆಗೆ ಹೋಗುವ ಹೊತ್ತಿಗೆ ಅತ್ತೆ ಯಾವ ಅವತಾರದಲ್ಲಿ ಇರ್ತಾಳೋ ಏನೋ, ನನಗೆ ಎಂತಹ ನರಕ ತೋರಿಸ್ತಾಳೋ ಏನೋ, ಅದನ್ನ ನೆನೆಸ್ತಾ ಇದ್ರೇನೆ ಭಯವಾಗ್ತಾ ಇದೆ. ಆದ್ರೆ ಮಕ್ಕಳಿಗಾಗಿ ಸಹಿಸ್ತೀನಿ. ಇನ್ನು ಮೇಲಿಂದ ಏನು ನಡೆದರು ಎಲ್ಲ ನನ್ನ ಒಳ್ಳೆದಕ್ಕೆ ಅಂತ ಸಹಿಸ್ಕೋತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ತನ್ನ ತಂದೆ ಹತ್ರನೇ ನಿಂತ್ಕೊಂಡು ಅನಾಮಿಕಳನ್ನು ಕರುಣೆಯಿಂದ ನೋಡ್ತಾ ಇರ್ತಾನೆ. ಮನೆ ಹತ್ತಿರ ಅತ್ತೆ ಶಾರದಾ ಮುಳ್ಳಿನ ಕೋಲು ಹಿಡಿದುಕೊಂಡು ಬಾಗಿಲ ಹತ್ರ ಕೋಪದಿಂದ ನಿಂತಿರ್ತಾಳೆ. ಈ ಕೋಲಿನ ಜೊತೆ ಹೊಡೆದ್ರೆ ರಕ್ತ ಚಿಮ್ಮತ್ತೆ, ಮೈಯೆಲ್ಲ ಗಾಯವಾಗುತ್ತೆ. ಆಗ ಆ ಗಾಯದ ಮೇಲೆ ಖಾರದ ಪುಡಿ ಹಾಕಿದ್ರೆ ಸೊಸೆಗೆ ನರಕ ಏನು ಅಂತ ಕಾಣಿಸುತ್ತೆ. ತನ್ನ ತಂದೆ ಹತ್ರ ಓಡ್ಕೊಂಡು ಹೋಗಿ ಹೆಚ್ಚಿನ ವರದಕ್ಷಿಣೆ ತಗೊಂಡ್ಬರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಭಯ ಭಯದಿಂದ ಶಾರದಳ ಮುಂದೆ ಬರುತ್ತಾಳೆ. ನಾನು ತಗೊಂಬ ಅಂದಿದ್ದನ್ನು ತಗೊಂಬಂದ್ಯ ಸೊಸೆ? ಇಲ್ಲ ಅತ್ತೆ, ನಮ್ಮಪ್ಪ ಕೇಳಿದ ಕಡೆ ಇನ್ನೂ ದುಡ್ಡು ಬಂದಿಲ್ಲ ಅಂತೆ, ಬರ್ತಲೇ ತಗೊಂಡ್ ಬರ್ತೀನಿ ಅಂತ ಹೇಳಿದಾರೆ ಅತ್ತೆ ಎಂದು Anamika ಹೇಳಿದಳೋ ಇಲ್ವೋ, ಶಾರದಾ ಅನಾಮಿಕಳನ್ನು ತನ್ನ ಕೈಯಲ್ಲಿರುವ ಮುಳ್ಳಿನ ಕೋಲಿನಿಂದ ಗಟ್ಟಿಯಾಗಿ ಹೊಡೆಯುತ್ತಾಳೆ. ಅಷ್ಟೇ, ಆ ಕೋಲಿಗೆ ಇರುವ ಮುಳ್ಳು ಅನಾಮಿಕಳ ಮೈಯೊಳಗೆ ಚುಚ್ಕೊಳ್ಳುತ್ತೆ. ಒಂದೇ ಸಲಕ್ಕೆ Anamika ಗಟ್ಟಿಯಾಗಿ ಕೂಗುತ್ತಾಳೆ. ನೋವಾಗುತ್ತಾ ಇದ್ದರೆ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಗಟ್ಟಿಯಾಗಿ ಅರ್ಚೆ ಸೊಸೆ, ಊರ್ನಲ್ಲಿರುವ ನಿಮ್ಮ ಅಪ್ಪಂಗೆ ಕೇಳ್ಸೋ ಹಾಗೆ ಅರ್ಚು, ಆಗ ದುಡ್ಡು ನೋಡು ಹೇಗೆ ಬರುತ್ತೋ ಎಂದು ಗಟ್ಟಿಯಾಗಿ ಆ ಕೋಲಿನಿಂದ ಇಳಿಯುತ್ತಾಳೆ. ಆಗ ಅನಾಮಿಕಳ ಮೈಯೊಳಗಿಂದ ರಕ್ತ ಹೊರಗೆ ಬಂದು ಶಾರದಳ ಮುಖದ ಮೇಲೆ ಬೀಳುತ್ತೆ. ಆದರೂ ಶಾರದಾ ಶಾಂತಿಸಲಿಲ್ಲ. ಮತ್ತೆ ಕೋಲಿನಿಂದ ಹೊಡಿಬೇಕು ಅಂತ ನೋಡ್ತಾಳೆ. ಆ ಮೊದಲಿನ ಏಟಿಗೆ Anamika ತಲೆ ತಿರುಗಿ ಬಿದ್ದು ಹೋಗುತ್ತಾಳೆ. ಇನ್ನು ನಿನ್ನ ಆಕ್ಟಿಂಗ್ ನನಗೆ ಗೊತ್ತು ಕಣೆ, ಹೇಗಾದ್ರೂ ನಿನ್ನನ್ ಮಾತ್ರ ಬಿಡೋದೇ ಇಲ್ಲ, ಹೆಚ್ಚಿನ ವರದಕ್ಷಿಣೆ ಬೇಕು, ಹೋಗಿ ತಗೊಂಡ್ ಬಾ ಎಂದು ಹೇಳಿ ಮತ್ತೆ ಹೊಡೆಯುತ್ತಾಳೆ. ಮಾತು ಗೀತು ಇಲ್ಲದೆ Anamika ಹಾಗೆ ಕೆಳಗೆ ಬಿದ್ದಿರುತ್ತಾಳೆ. ಶಾರದ ಕೋಪದಿಂದ ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಹರೀಶ್ ಭವ್ಯ ಇಬ್ಬರು ಸ್ಕೂಲಿನಿಂದ ಮನೆಗೆ ಬರುತ್ತಾರೆ. ಮನೆಯ ಹೊರಗೆ ಬಿದ್ದಿರುವ ಅನಾಮಿಕಳನ್ನು ನೋಡಿ ಗಾಬರಿಯಾಗ್ತಾರೆ. ಮಮ್ಮಿ ಎದ್ದೇಳು ಮಮ್ಮಿ, ಅಯ್ಯೋ ಮಮ್ಮಿ ನಿನಗೆ ಏಟೆಲ್ಲ ಹೇಗಾಯ್ತಮ್ಮ, ಹೇಳಮ್ಮ, ಮನೆಯೊಳಗೆ ಹೋಗು, ಅಜ್ಜಿನ ಕರ್ಕೊಂಬಾ ಅಣ್ಣಯ್ಯ. ಬೇಡ ತಂಗಿ, ಅಜ್ಜಿನೇ ನಮ್ಮಮ್ಮನ್ನ ಹೀಗೆ ಹೊಡೆದು ಹೊರಗಾಕಿದ್ದಾಳೆ, ನೀನು ಅಮ್ಮನ್ನ ನೋಡ್ಕೊಳ್ತಾ ಇರು ತಂಗಿ, ನಾನು ಹೊಲದ ಹತ್ರ ಹೋಗಿ ಅಪ್ಪನ್ನ ತಾತಯ್ಯನ ಕರ್ಕೊಂಡ್ ಬರ್ತೀನಿ ಎಂದು ಹೇಳಿ ಹರೀಶ್ ಅತಿ ವೇಗದಿಂದ ಓಡಿಕೊಳ್ಳುತ್ತಾ ಹೊಲದ ಹತ್ತಿರವಿರುವ ಪ್ರಸಾದ್ ರಮೇಶರ ಹತ್ರ ಬರ್ತಾನೆ. ಆಯಾಸ ಪಡುತ್ತಾ ಸ್ಕೂಲ್ ಬಟ್ಟೆಯಲ್ಲಿ ಹರೀಶ್ ತಮ್ಮ ಹತ್ತಿರ ಹಾಗೆ ಬಂದಿರುವುದನ್ನು ನೋಡಿದ ತಂದೆ ಮಗನಿಗೆ ಅನಾಮಿಕಳಿಗೆ ಮನೆ ಹತ್ರ ಏನೋ ನಡೆಯಿತು ಎನ್ನುವ ವಿಷಯ ಅರ್ಥವಾಗುತ್ತದೆ. ಕ್ಷಣ ಕೂಡ ತಡ ಮಾಡದೆ ಹರೀಶನ ಜೊತೆ ಸೇರಿ ಮನೆಗೆ ಓಡಿಕೊಂಡು ಬರುತ್ತಾರೆ. ಮನೆ ಮುಂದೆ Anamika ಬಿದ್ದಿರುವುದು, ಭವ್ಯ ಅಳುತ್ತಾ ಇರುವುದು ನೋಡಿ ಕರುಣೆ ಎನಿಸಿತು ಅವರಿಬ್ಬರಿಗೂ. ಮಗು ರಮೇಶು, ಮೊದಲು ಸೊಸೆನ ಮನೆಯೊಳಗೆ ಕರ್ಕೊಂಡು ಹೋಗು, ಮಲಗಿಸು. ಹಾಗೆಯಪ್ಪ ಎಂದು ಹೇಳಿ ರಮೇಶ್ ಅನಾಮಿಕಳನ್ನು ಎತ್ತಿಕೊಂಡು ಬೆಡ್ರೂಮ್ ಒಳಗೆ ಬಂದು ಬೆಡ್ ಮೇಲೆ ಮಲಗಿಸುತ್ತಾನೆ.
ಉಪಚಾರ ಮಾಡಿ ತಲೆ ಮೇಲೆ ಬಟ್ಟೆ ಹಾಕುತ್ತಾನೆ. ಪ್ರಸಾದ್ ತಕ್ಷಣ ಡಾಕ್ಟರ್ನು ಕರ್ಕೊಂಡ್ಬರ್ತಾನೆ. ಡಾಕ್ಟರ್ ಚೆಕ್ ಮಾಡಿ ಔಷಧ ಕೊಟ್ಟು ಹೊರಟು ಹೋಗುತ್ತಾರೆ. ಇನ್ನು ಒಂದು ರಾತ್ರಿಯ ವೇಳೆ ಎಲ್ಲರೂ ಮಲಗಿಕೊಂಡ ನಂತರ Anamika ನಿದ್ರೆಯಿಂದೆದ್ದು ಕಡೆ ಸಲಕ್ಕೆ ತನ್ನ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ. ನನ್ನನ್ನು ಕ್ಷಮಿಸಿಬಿಡಿ ಮಕ್ಕಳೇ ಎಂದು ಹೇಳಿ ಮನೆಯೊಳಗಿಂದ ಆ ಪಕ್ಕದಲ್ಲೇ ಇರುವ ಕಾಡಿಗೆ ಹೋಗುತ್ತಾಳೆ. ಭಯ ಭಯದಿಂದ ಸುತ್ತಲೂ ನೋಡುತ್ತಾ ಮುಂದಕ್ಕೆ ಹೋಗುತ್ತಾ ಸ್ವಲ್ಪ ದೂರ ಹೋದ ಮೇಲೆ ಕಾಡಿನಲ್ಲಿ ಒಂದು ಮಾಯಾ ಬಾಗಿಲು ಪ್ರತ್ಯಕ್ಷವಾಗುತ್ತೆ. ಬಂಗಾರದ ಬೆಳಕು ಬರುತ್ತಾ ಇರುತ್ತದೆ ಆ ಮಾಯಾ ಬಾಗಿಲಿಂದ. ಆ ಬೆಳಕಿನಲ್ಲಿ ಕಾಣುತ್ತಿರುವ ಆ ಮಾಯಾ ಬಾಗಿಲನ್ನು Anamika ನೋಡುತ್ತಾಳೆ. ಭಯ ಭಯದಿಂದ Anamika ಆ ಮಾಯಾ ಬಾಗಿಲಿನ ಒಳಗೆ ಹೋಗುತ್ತಾಳೆ. ಅಷ್ಟೇ, ಅವಳ ಗಾಯವೆಲ್ಲ ಪೂರ್ತಿ ಗುಣವಾಗುತ್ತೆ. ಮಾಮೂಲಿ Anamika ಆಗಿ ಬಿಡುತ್ತಾಳೆ. Anamika ಹಾಗೆ ತನ್ನ ಗಾಯಗಳು ಮಾಯವಾಗುತ್ತಲೇ ಸಂತೋಷ ಪಡುತ್ತಾ ಅಲ್ಲಿರುವ ಅಂದವಾದ ಹೂವಿನ ತೋಟಗಳು, ಹಣ್ಣಿನ ತೋಟಗಳು ನೋಡುತ್ತಾ ಅವುಗಳ ಜೊತೆ ಆಡುತ್ತಾ ಇರುವ ಹುಲಿಗಳನ್ನು ನೋಡುತ್ತಾಳೆ. ಅವುಗಳನ್ನು ನೋಡಿ Anamika ಭಯಪಡುತ್ತಾ ಇರುವಾಗ ಒಂದು ಬಂಗಾರ ಬಣ್ಣದಲ್ಲಿ ಮಿಂಚುತ್ತಿರುವ ಒಂದು ಗಿಳಿ ಬಂದು ಒಂದು ಮರದ ಮೇಲೆ ಕೂತ್ಕೊಳ್ಳುತ್ತೆ. ಭಯಪಡಬೇಡ Anamika, ಆ ಹುಲಿಗಳು ನಿನ್ನನ್ನೇನು ಮಾಡೋದಿಲ್ಲ, ಅದು ಪ್ರೇಮದಿಂದ ಆಡ್ಕೋತಾ ಇವೆ, ತಾಯಿ ಮಕ್ಕಳು ಅಲ್ವಾ ಎಂದು ಹೇಳುತ್ತಲೇ ಅನಾಮಿಕಳಿಗೆ ತಕ್ಷಣ ತನ್ನ ಮಕ್ಕಳು ನೆನಪಿಗೆ ಬರುತ್ತಾರೆ. ಕಣ್ಣೀರು ಹಾಕಿಕೊಳ್ಳುತ್ತಾಳೆ. Anamika, ನಿನ್ನ ಬರುವಿಗೆ ಕಾರಣ, ನಿನ್ನ ಕಣ್ಣೀರಿಗೆ ಕಾರಣ ನನಗೆ ಅರ್ಥವಾಗಿದೆ. ನಿನ್ನ ಸಮಸ್ಯೆಯನ್ನು ನಾನು ತೀರಿಸ್ತೀನಿ ಎಂದು ಹೇಳುತ್ತಲೇ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ನೀನು ಮಾಯಾ ಬಾಗಿಲು ದಾಟಿ ನಮ್ಮ ಮಾಯಾ ಲೋಕದೊಳಗೆ ಬಂದಿದ್ದೀಯಾ, ನಮಗೆ ಎಲ್ಲವೂ ತಿಳಿದು ಹೋಗುತ್ತೆ. ನಾನು ಹೇಳಿದ ಹಾಗೆ ಮಾಡು Anamika, ನಿನ್ನ ಜೀವನ ಚೆನ್ನಾಗಿರುತ್ತೆ, ನಿನ್ನ ಸಂಸಾರ ಸರಿ ಹೋಗುತ್ತೆ, ಮಕ್ಕಳ ಜೊತೆ ಸಂತೋಷದಿಂದ ಇರಬಹುದು. ಸರಿ ಗಿಳಿಯೇ, ನೀನು ಹೇಳಿದ ಹಾಗೆ ಮಾಡ್ತೀನಿ ಎಂದು ಹೇಳುತ್ತಲೇ ಅನಾಮಿಕಳ ಹತ್ತಿರ ಬಂಗಾರದ ನಾಣ್ಯಗಳಿರುವ ಪೆಟ್ಟಿಗೆ ಪ್ರತ್ಯಕ್ಷವಾಗುತ್ತೆ. Anamika, ಈ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಅತ್ತೆಗೆ ಕೊಡು. ಎಲ್ಲಿಯದು ಅಂತ ಕೇಳಿದರೆ ವಿಷಯವೇ ಹೇಳು, ಅವಳ ಅತ್ಯಾಸೆ ಅವಳಿಗೆ ತಕ್ಕ ಗುಣಪಾಠ ಹೇಳುತ್ತೆ. ಸರಿ ಗಿಣಿಯೇ ಎಂದು Anamika ಒಪ್ಪಿಕೊಳ್ಳುತ್ತಲೇ ಪೆಟ್ಟಿಗೆ ಅನಾಮಿಕಳ ನೆತ್ತಿಯ ಮೇಲೆ ಇರುತ್ತೆ. ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು Anamika ಆ ಮಾಯಾ ಬಾಗಿಲೊಳಗಿಂದ ಹೊರಗೆ ಬಂದು ಹಾಗೆ ನಡೆದುಕೊಂಡು ಮನೆಗೆ ಬರುತ್ತಾಳೆ. ಪೆಟ್ಟಿಗೆಯನ್ನು ತನ್ನ ರೂಮಿನಲ್ಲಿಟ್ಟುಕೊಂಡು ಮಲ್ಕೋತಾಳೆ. ಮಾರನೇ ದಿನ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಅತ್ತೆ ಶಾರದಳಿಗೆ ವಿಷಯ ಹೇಳಿ ಬಂಗಾರದ ನಾಣ್ಯಗಳಿರುವ ಪೆಟ್ಟಿಗೆಯನ್ನು ತೋರಿಸುತ್ತಾಳೆ. ಶಾರದಾ ಆಶ್ಚರ್ಯದಿಂದ ಆನಂದದಿಂದ ಆ ಕಡೆಗೆ ನೋಡುತ್ತಾಳೆ. Anamika ನಡೆದಿದ್ದೆಲ್ಲವನ್ನೂ ವಿವರಿಸುತ್ತಾಳೆ. ಶಾರದಾ ತಕ್ಷಣ ಮುಳ್ಳಿನ ಕೋಲನ್ನು ತಂದು ಅನಾಮಿಕಳಿಗೆ ಕೊಡುತ್ತಾಳೆ. ಇದರಿಂದ ನನ್ನ ಹೊಡೆಯ ಸೊಸೆ.
ಬೇಡ ಅತ್ತೆ, ನಾನ್ ಹಾಗೆ ಹೊಡಿಲಾರೆ. ಹೇಳಿದ್ದು ಮಾಡು, ನಿನ್ನನ್ನು ನಾನ್ ಹೇಗೆ ಹೊಡೆದ್ನೋ ನೀನ್ ಹಾಗೆ ನನಗ್ ಹೊಡಿ ಎಂದು ಹೇಳುತ್ತಲೇ ತಕ್ಷಣ ಅನಾಮಿಕಳಿಗೆ ಮಾಯಾ ಗಿಳಿ ಹೇಳಿದ ಮಾತು ನೆನಪಿಗೆ ಬರುತ್ತೆ. ಗಟ್ಟಿಯಾಗಿ ಆ ಮುಳ್ಳಿನ ಕೋಲನಿಂದ ಶಾರದಳನ್ನು ಹೊಡೆಯುತ್ತಾಳೆ. ಶಾರದ ದುಃಖ ಪಡುತ್ತಾ, ಈ ಇಷ್ಟೊಂದು ನೋವನ್ನ ಸೊಸೆ ಸಹಿಸಲಾರದೆ ಬಿದ್ದು ಹೋದ್ಲು, ಅದನ್ನ ನಟನೆ ಅಂತ ನಾನಿನ್ನೂ ದಾರುಣವಾಗಿ ಹೊಡೆದೆ ಎಂದು ಹೋಗಿ ಮಲಗಿಕೊಳ್ಳುತ್ತಾಳೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ಕಾಡಿನೊಳಗೆ ಹೋಗುತ್ತಾಳೆ ಶಾರದಾ. ಅನಾಮಿಕಳಿಗೆ ಕಾಣಿಸಿದ ಹಾಗೆ ಮಿಂಚುತ್ತಿರುವ ಮಾಯಾ ಬಾಗಿಲು ಶಾರದಳಿಗೆ ಕಾಣಿಸುತ್ತೆ. ಶಾರದಾ ಸಂತೋಷ ಪಡುತ್ತಾ ಆ ಬಾಗಿಲೊಳಗಿಂದ ಒಳಗಡೆಗೆ ಹೋಗುತ್ತಾಳೆ. ತನ್ನ ಏಟು ಮತ್ತಷ್ಟು ಹೆಚ್ಚಾಗಿ ಉರಿತಾ ಇರುತ್ತೆ. ಒಳಗಡೆ ಒಂದು ಹಾವು ಬುಸುಗುಡುತ್ತಾ ಕಚ್ಚಬೇಕು ಎಂದು ನೋಡುತ್ತಾ ಇರುತ್ತದೆ. ಒಂದು ದೊಡ್ಡ ಹುಲಿ ಗಟ್ಟಿಯಾಗಿ ಅರಚುತ್ತಾ ಇರುತ್ತೆ. ಶಾರದಾ ಇದನ್ನೆಲ್ಲ ನೋಡಿ ಭಯಪಡ್ತಾ ಇರ್ತಾಳೆ. ಇದೇನಿದು, ಸೊಸೆ ನನ್ಗೊಂದು ಹೇಳಿದ್ಲು, ಇಲ್ಲೇನೋ ನಡೀತಾ ಇದೆ, ಅಮ್ಮ ಈಗ ಇಲ್ಲಿಂದ ಹೊರಟು ಹೋಗ್ಬೇಕು, ಇಲ್ಲಿ ಬಂಗಾರದ ಗಿಳಿ ಇಲ್ಲದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಂಗಾರದ ಗಿಣಿ ಅಲ್ಲಿಗೆ ಬರುತ್ತದೆ. ಆ ಗಿಣಿಯನ್ನು ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. ಮುಚ್ಚಿಕೊಂಡಿರುವ ಒಂದು ಪೆಟ್ಟಿಗೆ ಅಲ್ಲಿ ಪ್ರತ್ಯಕ್ಷವಾಗುತ್ತದೆ. ಸರಿ ಶಾರದಾ, ನೀನು ಒಳ್ಳೆಯವಳಾದರೆ ಈ ಪೆಟ್ಟಿಗೆಯಲ್ಲಿ ಬಂಗಾರವಿರುತ್ತೆ, ಅದೇ ಕೆಟ್ಟವಳಾದರೆ ವಿಷದ ನಾಗರ ಹಾವಿರುತ್ತೆ. ಮನೆಗೆ ಹೋದ ಮೇಲೆ ನೋಡ್ಕೋ, ಬಂಗಾರ ನಿನಗೆ ಭವಿಷ್ಯತ್ತು ಕೊಡುತ್ತೆ. ಯಾರಿಗೆ ಕಷ್ಟ ಕೊಟ್ಟರೂ ವಿಷದ ಹಾವು ನಿನ್ನ ಅಂತ್ಯ ನೋಡುತ್ತೆ ಎಂದು ಹೇಳಿ ಮಾಯಾಗಿಣಿ ಮಾಯವಾಗಿ ಹೋಗುತ್ತೆ. ತಾನು ಒಳ್ಳೆಯವಳೇ ಎಂದು ಸಂತೋಷ ಪಡುತ್ತಾ ಪೆಟ್ಟಿಗೆಯನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ ಶಾರದಾ. ಇನ್ನು ಸಂತೋಷ ಹಿಡಿಯಲಾರದೆ ಪೆಟ್ಟಿಗೆ ತೆಗೆಯುತ್ತಾಳೆ. ಆ ಪೆಟ್ಟಿಗೆಯಲ್ಲಿ ವಿಷದ ಹಾವು ಇರುತ್ತದೆ. ಅದನ್ನು ನೋಡಿ ಆ ದಿನದಿಂದ ಶಾರದಾ ಅನಾಮಿಕಳನ್ನು ಏನೂ ಅನ್ನದೆ ಪ್ರೇಮದಿಂದ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಆ ವಿಷದ ನಾಗರ ಯಾರಿಗೂ ಕಾಣಿಸದ ಹಾಗೆ ಶಾರದಳಿಗೆ ಮಾತ್ರವೇ ಕಾಣಿಸುತ್ತಾ ಇರುತ್ತೆ. ಶಾರದಾ ಹಾಗೆ ಕ್ಷಣ ಕ್ಷಣ ಭಯಪಡುತ್ತಾ ಸೊಸೆ ಅನಾಮಿಕಳನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಸಣ್ಣಗೆ ಮಳೆ ಬೀಳುತ್ತಾ ಇರುವಾಗ ಕೊಡೆ ಹಿಡಿದುಕೊಂಡು ಶಾರದಾ ಪ್ರಸಾದರು ಕಮಲಾಪುರದಲ್ಲಿ ಇರುತ್ತಿರುವ ಧರ್ಮಯ್ಯನ ಮನೆಗೆ ಬರುತ್ತಾರೆ. ಧರ್ಮಯ್ಯ ಅನಾಮಿಕಳ ತಂದೆ. ಬನ್ನಿ ಭಾವನವರೇ, ಬಾ ತಂಗಿಯಮ್ಮ, ಹಾಗೆ ಕೂತ್ಕೊಳ್ಳಿ ಎಂದು ಧರ್ಮಯ್ಯ ಮನೆಯೊಳಗೆ ಕರೆದು ಮರದ ಕುರ್ಚಿಯನ್ನು ತೋರಿಸುತ್ತಾನೆ. ಶಾರದಾ ಪ್ರಸಾದರು ಕೂತ್ಕೋತಾರೆ. ಧರ್ಮಯ್ಯ ಅವರು ಕುಡಿಯಲಿಕ್ಕೆ ಒಳ್ಳೆ ನೀರು ತಂದು ಕೊಡುತ್ತಾನೆ. ಇಬ್ಬರು ಕುಡಿಯುತ್ತಾರೆ. ಧರ್ಮಯ್ಯ ಅವರ ಜೊತೆ ಕೂತ್ಕೋತಾನೆ. ಭಾವನವ್ರೇ, ಎಲ್ಲ ಚೆನ್ನಾಗಿದ್ದಾರಾ? ಏನ್ ಚೆನ್ನಾಗಿದೀವೋ ಏನೋ ಭಾವನವ್ರೇ, ಮಗಂದ ತಪ್ಪೋ ಸೊಸೆದ ತಪ್ಪೋ ತಿಳಿತಾ ಇಲ್ಲ. ಇಬ್ಬರು ಮಕ್ಕಳು ಹುಟ್ಟಿದ ಮೇಲೆ ಬೇರೆ ಸಂಸಾರ ಹೂಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನೆ ರಮೇಶ್. ನನಗೆ ತಿಳಿದಿರುವ ಹಾಗೆ ಮಗಂದು ತಪ್ಪಲ್ಲ ಅನ್ಸ್ತಾ ಇದೆ ರೀ.
ಹಾಗಂತ ಸೊಸೆದು ಕೂಡ ತಪ್ಪು ಅಂತ ಹೇಳೋದಕ್ಕಾಗಲ್ವಲ್ಲ. Anamika ನಮ್ಮ ಮನೆಗೆ ಸೊಸೆಯಾಗಿ ಬಂದು ಸುಮಾರಾಗಿ ಆರು ವರ್ಷ ಕಳೆದಿದೆ. ಈ ಆರು ವರ್ಷದಲ್ಲಿ ಒಂದು ದಿನ ಕೂಡ ಬೇರೆ ಸಂಸಾರ ಅನ್ನುವ ಮಾತು ಹೇಳಿದ್ದನ್ನ ಕೇಳಲೇ ಇಲ್ಲ ಶಾರದಾ. ನಾನು ಕೂಡ ಕೇಳಿಲ್ಲ ರೀ. ಮಗನೇ ಅಂತ ಇದ್ದಾನೆ. ನೀವು ರಮೇಶನ ಗಮನಿಸಿದ್ದೀರಾ? ಗಮನಿಸಿದ್ದೀನಿ ಶಾರದಾ. ಆದ್ರೆ ಆ ಗಂಡ ಹೆಂಡತಿಯರ ಮಧ್ಯೆ ಏನ್ ನಡೀತಾ ಇದೆಯೋ ನಮಗ್ ಗೊತ್ತಿಲ್ವಲ್ಲ. ಅದಕ್ಕೆ ತಂಗಿಯಮ್ಮ, ಅವರಿಬ್ಬರನ್ನ ಕೂರಿಸಿ ಮಾತನಾಡಿದ್ರೆ ಚೆನ್ನಾಗಿರುತ್ತಲ್ಲ. ನನಗ್ ಕೂಡ ಅದೇ ಅನಿಸ್ತಾ ಇದೆ ಅಣ್ಣಯ್ಯ. ಅಲ್ ನೋಡಿ, ಅದಕ್ಕೆ ನಿಮ್ ಹತ್ರ ಬಂದಿದ್ದೀವಿ. ನಾನೇನ್ ಮಾಡ್ಬೇಕು ತಂಗಿಯಮ್ಮ? ಒಂದು ಸಲ ಬಂದು ಇಬ್ಬರಿಗೆ ಸರಿಯಾಗಿ ಬುದ್ಧಿ ಹೇಳ್ಬಾರ್ದಾ? ಹೌದು ಭಾವನವ್ರೇ, ನಾವೆಷ್ಟು ಹೇಳಿದ್ರು ಮಗ ಕೇಳ್ತಾ ಇಲ್ಲ. ಖಚಿತವಾಗಿ ಬೇರೆ ಸಂಸಾರ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನೆ. ನೀವಾದ್ರೆ ಮಾವನವರು, ಮೇಲಾಗಿ ಸ್ವಲ್ಪ ಗೌರವವಿದೆ, ನಿಮ್ಮ ಮಾತನ್ನ ಕೇಳ್ತಾನೆ ಅಂದ್ಕೋತಾ ಇದ್ದೀನಿ. ಅಂದ್ರೆ ಆಗ ಒಂದು ಕೆಲಸ ಮಾಡ್ತೀನಿ ಭಾವನವ್ರೆ, ಮನೆಗೆ ಬಾರದೆ ಅಳಿಯ ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಭೇಟಿ ಮಾಡ್ತೀನಿ. ಅಳಿಯನ ಮಾತು ಕೇಳ್ತೀನಿ. ಆ ನಂತರ ಮನೆಗೆ ಬರ್ತೀನಿ. ಆಗ ಮಗಳು Anamika ಳ ಹತ್ರ ಮಾತಾಡ್ತೀನಿ. ಅವರಿಬ್ಬರ ಮಾತನ್ನು ನೋಡಿ ಯಾರು ಬೇರೆ ಸಂಸಾರ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೋ ನಾನು ಅರ್ಥ ಮಾಡ್ಕೋತೀನಿ. ಆ ನಂತರ ಇಬ್ಬರನ್ನು ಕೂರಿಸ್ಬಿಟ್ಟು ನಾನು ಮಾತಾಡ್ತೀನಲ್ಲ. ಹಾಗೆ ಅಣ್ಣಯ್ಯ, ನೀವೇನ್ ಮಾಡ್ತಿರೋ ನನಗ್ ಗೊತ್ತಿಲ್ಲ. ಮಗ ಸೊಸೆ ನನ್ನ ಕಣ್ಣ ಮುಂದೆ ಇರ್ಬೇಕು. ಮಕ್ಕಳಿಲ್ಲದೆ ನಾವಿರಲಾರೆವು. ಹೇಳಿ ಅಣ್ಣ ಹಿಂಗೆ. ನಾವು ಪ್ರತ್ಯೇಕವಾಗಿ ಹೇಳ್ಬೇಕಾ ಏನು ಶಾರದಾ? ಭಾವನವ್ರಿಗೆ ಗೊತ್ತಿಲ್ವಾ? ಎಂತ ಮಾತು ಭಾವನವ್ರೇ, ತಾತಯ್ಯ ಅಜ್ಜಿ ಅಂತ ಮಕ್ಕಳು ನಿಮ್ಮನ್ನ ಎಷ್ಟು ಪ್ರೇಮದಿಂದ ನೋಡ್ಕೋತಾ ಇದ್ದಾರೋ. ನಾನು ಮನೆಗ್ ಬಂದಾಗ ಎಷ್ಟು ಸಲ ನೋಡಿಲ್ಲ ಹೇಳಿ ಎಂದು ಧರ್ಮಯ್ಯ ಹೇಳುತ್ತಾ ಇರುವಾಗ ಅವನ ಹೆಂಡತಿ ಸಾವಿತ್ರಿ ಹೊರಗಿನಿಂದ ಮನೆಗೆ ಬರುತ್ತಾಳೆ. ಮನೆಯಲ್ಲಿರುವ ಶಾರದಾ ಪ್ರಸಾದರನ್ನು ನೋಡಿ ನಗುತ್ತಾ ಅಭಿಮಾನದಿಂದ ಮಾತನಾಡುತ್ತಾಳೆ. ಸಾವಿತ್ರಿ, ತಂಗಮ್ಮ, ಪಾವನವರು ಬಂದು ತುಂಬಾ ಹೊತ್ತಾಗಿದೆ, ಅವ್ರಿಗೆ ತಿನ್ನೋದಕ್ಕೇನಾದ್ರೂ ಮಾಡು. ಅಯ್ಯೋ ಅತ್ತಿಗೆ, ಈಗೇನು ಬೇಡ ಬಿಡಿ, ಬೇಕು ಅಂದ್ರೆ ಸ್ವಲ್ಪ ಟೀ ಮಾಡ್ಕೊಂಡು ತಗೊಂಬಾ. ಹಾಗೆ ಅತ್ತಿಗೆ, ಈಗ್ಲೇ ಹೋಗಿ ಟೀ ತಗೊಂಬರ್ತೀನಿ ಎಂದು ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಣ್ಣಯ್ಯ, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ, ನನಗೆ ಮಗ ಸೊಸೆ ಇಬ್ಬರೂ ಸಮಾನರೇ. ಒಂದ್ ವೇಳೆ ಏನಾದ್ರೂ ಮಗ ಬೇರೆ ಸಂಸಾರ ಬೇಕು ಅಂತ ನಿಜವಾಗಿ ಏನಾದ್ರೂ ಗಲಾಟೆ ಮಾಡಿದ್ರೆ ಮಗನಿಗೆ ಶಿಕ್ಷೆ ಕೊಡ್ತೀನಿ. ಇಲ್ಲ ಸೊಸೆನೇ ಬೇರೆ ಸಂಸಾರಕ್ಕಾಗಿ ಮಗನ ಹತ್ರ ಏನಾದ್ರೂ ಮಾಡಿಸ್ತಾ ಇದ್ದಾಳಂತ ತಿಳಿದ್ರು ಸೊಸೆಗೆ ಶಿಕ್ಷೆ ವಿಧಿಸ್ತೀನಿ. ಆಗ ಮಾತ್ರ ಅಯ್ಯೋ ತಂಗಮ್ಮ ಅಂತ ನನ್ನನ್ನೇನು ಅನ್ಬೇಡಿ ನೀವು. ಸರಿ ತಂಗಮ್ಮ, ನಿನ್ನ ಕುಟುಂಬದ ವ್ಯವಹಾರದಲ್ಲಿ ನಾನು ಬರಲ್ಲ ಎಂದು ಹೇಳುತ್ತಾ ಇರುವಾಗಲೇ ಸಾವಿತ್ರಿ ಎಲ್ಲರಿಗೂ ಬಿಸಿ ಬಿಸಿ ಟೀ ತಂದು ಕೊಡುತ್ತಾಳೆ. ಎಲ್ಲರೂ ಟೀ ಕುಡಿಯುತ್ತಾ ಇರುವಾಗ ಶಾರದಾ ಪ್ರಸಾದ್ ದಂಪತಿಗಳು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗಲಿಕ್ಕೆ ಸಿದ್ಧವಾಗುತ್ತಾರೆ.
ಏನು ರೀ ವಿಶೇಷ? ಅಣ್ಣಯ್ಯ ಅತ್ತಿಗೆ ಒಟ್ಟಿಗೆ ಬಂದಿದ್ದಾರೆ. ಏನೋ ಕುಟುಂಬ ಕಲಹಗಳ ಸಾವಿತ್ರಿ ಎಂದು ಧರ್ಮಯ್ಯ ಏನು ಹೇಳುತ್ತಾ ಇರುವಾಗ ಸಾವಿತ್ರಿ ಮಧ್ಯದಲ್ಲೇ ಸೇರ್ಕೊಂಡು, ಕಲಹ ಅಂದ್ರೆ ನೆನ್ಪಿಗೆ ಬಂತು ರೀ. ನೀವು ಹೊಲದ ಹತ್ರ ಹೋದಾಗ ಮಗಳು Anamika ಫೋನ್ ಮಾಡಿದ್ಲು. ಬೇರೆ ಸಂಸಾರ ಮಾಡ್ತೀವಿ ಅಂತ ಜಗಳ ಮಾಡ್ತಾ ಇದ್ರು, ಅಳಿಯ ಸ್ವಲ್ಪನೂ ಸದ್ದು ಮಾಡ್ತಾ ಇಲ್ವಂತೆ. ಅಪ್ಪಂಗೆ ಒಂದ್ಸಲ ಮನೆಗ್ ಬಾ ಅಂತ ಹೇಳು ಅಂತ ಮಗಳು ಹೇಳಿದ್ಲು. ಅವರು ಕೂಡ ಅದಕ್ಕೆ ಬಂದಿದ್ದಾರೆ ಸಾವಿತ್ರಿ. ಅರ್ಥವಾಗ್ಲಿಲ್ಲ ರೀ. ಅಳಿಯ ಬೇರೆ ಸಂಸಾರ ಮಾಡ್ತೀನಿ ಅಂತ ಮನೇಲಿ ಜಗಳವಾಡ್ತಾ ಇದ್ದಾನಂತೆ. ಅಯ್ಯೋ ಅಳಿಯ ಅಲ್ಲ ರೀ, ನಮ್ಮ ಹುಡುಗಿನೇ. ಹಾಗೆ ಅಳಿಯನ ಹತ್ರ ಹೇಳಿಸ್ತಾ ಇದ್ದಾಳಷ್ಟೇ. ನೀನ್ ಹೇಳಿದ ಮೇಲೆ ನಂಗೆ ಅರ್ಥವಾಯ್ತು ಸಾವಿತ್ರಿ. ನಾನ್ ಹೋಗಿ ಮಗಳ ಹತ್ರ ಮಾತಾಡ್ತೀನಿ, ಅವಳಿಗೆ ಅರ್ಥವಾಗುವ ಹಾಗೆ ಹೇಳ್ತೀನಿ ಎಂದು ಸಾವಿತ್ರಿ ಧರ್ಮಯ್ಯ ಮಾತನಾಡಿಕೊಳ್ಳುತ್ತಾ ಇರುವಾಗ ರೋಡ್ ಮೇಲೆ ಶಾರದಾ ಪ್ರಸಾದರು ನಡೆದುಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ಇದೆಲ್ಲ ಸೊಸೆ ಮಾಡ್ತಾ ಇದ್ದಾಳೆ ಅಂತ ನನಗೆ ಅನುಮಾನ ಬರ್ತಾ ಇದೆ ರೀ. ಒಂದು ವೇಳೆ ಸೊಸೆ ಏನಾದ್ರೂ ಮಾಡಿದ್ರು ಅದಕ್ಕೆ ಕಾರಣ ಕೂಡ ನೀನೇ ಅಲ್ವಾ ಶಾರದಾ? ಇದು ತುಂಬಾ ಚೆನ್ನಾಗಿದೆ, ನಾನ್ ಹೇಗೆ ಕಾರಣವಾಗ್ತೀನಿ? ಯಾಕಾಗಲ್ಲ? ಸೊಸೆ ಈ ಮಧ್ಯೆ ಏನ್ ಮಾಡಿದ್ರು ನಿನಗೆ ಹಿಡ್ಸೋದಿಲ್ಲ. ನಿನಗೂ ಗೊಡ್ಡು ಸಂಪ್ರದಾಯ ಹೆಚ್ಚಾಗಿ ಹೋಗಿದೆ. ಪ್ರತಿಯೊಂದಕ್ಕೂ ಆ ಹುಡುಗಿನ ಬೈತಾ ಇರ್ತೀಯ. Anamika ಒಳ್ಳೆಯವಳಾಗಿದ್ರಿಂದ ಇಷ್ಟು ಕಾಲ ನಿನ್ನನ್ನ ಸಹಿಸಿದಳೆ. ಇನ್ನೊಬ್ರಾಗಿದ್ರೆ ಯಾವಾಗ್ಲೂ ದೂರವಾಗಿ ಹೋಗ್ತಾ ಇದ್ರು. ಅಂದ್ರೆ ಇದೆಲ್ಲ ಸೊಸೆ ಅನಾಮಿಕನೇ ಮಗನ್ ಕೈಲಿ ಮಾಡಿಸ್ತಾ ಇದ್ದಾಳೆ ಅಂತ ಅಂತೀರಾ ನೀವು? ಅದು ನನ್ಗೇನೋ ಗೊತ್ತಿಲ್ಲ ಹೊರತು ಧರ್ಮಯ್ಯ ಭಾವನವ್ರು ಬರ್ತಾರಲ್ಲ, ಅವ್ರೇನಾದ್ರೂ ಹೇಳ್ತಾರೆ ಬಿಡು. ಆಗ ನೀನ್ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಒಂದು ನಿರ್ಣಯ ತಗೋ. ಹಾಗೆ ರೀ ಎಂದು ಶಾರದಾ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಅವಳ ಜೊತೆ ಪ್ರಸಾದ್ ಕೂಡ ನಡೆಯುತ್ತಾ ಮನೆಗೆ ಬರುತ್ತಾನೆ. ಮನೆಯಲ್ಲಿ Anamika ಬೇರೆ ಸಂಸಾರದ ಬಗ್ಗೆ ಜಗಳ ಶುರು ಮಾಡುತ್ತಾಳೆ. ರಮೇಶ್ ಬೇಡ ಅಂತ ಬೇಡ್ಕೋತಾ ಇರ್ತಾನೆ. ಅತ್ತೆ ಮೇಲೆ ನನಗೆ ಎಂತಹ ಕೋಪನೂ ಇಲ್ಲ ರೀ, ತುಂಬಾ ಬಾಧೆ ಆಗುತ್ತೆ. ಮೊನ್ನೆಗೆ ಮೊನ್ನೆ ಬಹಳ ಮಳೆ ಬರ್ತಾ ಇದ್ರೆ ಏನ್ ಮಾಡಿದ್ರು ನೀವು ಕೂಡ ನೋಡಿದ್ರಲ್ಲ? ನೋಡ್ದೆ Anamika, ಮಳೆಯಲ್ಲಿ ನೀನು ಕೊಡೆ ಹಿಡ್ಕೊಂಡು ಅಡ್ಗೆ ಮಾಡ್ತಾ ಇದ್ದೆ. ಅಮ್ಮ ಬಾಗ್ಲಲ್ಲಿ ನಿಂತು ನಿನ್ನ ನೋಡ್ತಾ ಇದ್ರು. ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಲು ಅತ್ತೆ, ಹೇಳಿ ನೀವೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಪ್ರಸಾದರು ಒಳಗಡೆ ಬರುತ್ತಾರೆ. ಅತ್ತೆ ಶಾರದಾ ಸೊಸೆ ಅನಾಮಿಕಳನ್ನು ನೋಡಿ, ನೀನು ಮಾಡಿದ್ದ ತಪ್ಪು ಒಂದಲ್ಲ ಸೊಸೆ, ಎರಡು ತಪ್ಪು ಮಾಡಿದ್ಯಾ. ಎರಡು ತಪ್ಪು ಮಾಡಿದ್ನಾ? ಹೌದು ಸೊಸೆ, ನಿನಗೆ ನೆನಪಿಲ್ಲದಿದ್ರೆ ನಾನು ನೆನಪು ಮಾಡ್ತೀನಿ. ನೆನಪು ಮಾಡಿಸಿ ಅತ್ತೆ. ಶುಕ್ರವಾರ ಮಂಗಳವಾರ ಮನೆಯೊಳಗಿಂದ ದುಡ್ಡು ಯಾರಿಗೂ ಕೊಡ್ಬೇಡ ಅಂತ ಹೇಳಿದ್ನ ಇಲ್ವಾ? ನಾನು ಕೂಡ ಆ ದಿನದಲ್ಲಿ ಯಾರಿಗೂ ದುಡ್ಡು ಕೊಟ್ಟಿಲ್ವಲ್ಲ ಅತ್ತೆ. ತುಂಬಾ ನೆನಪು ಮಾಡ್ಕೋ ಸೊಸೆ. ಒಂದು ಶುಕ್ರವಾರ ದಿನ ಮಂಜುಳಾ ನಮ್ಮ ಮನೆಗೆ ಬಂದು ದುಡ್ಡು ಕೇಳಿದ್ಲಾ, ನೀನ್ ಕೊಟ್ಟೆ. ನಾನಾಗ ಮನೇಲೇ ಇದ್ದೆ, ನಿನ್ನ ಕಣ್ಣಿಗೆ ಕೂಡ ಕಾಣಿಸ್ತಾನೆ ಇದ್ದೆ. ಆದ್ರೂ ನೀನು ನನ್ನನ್ನ ಒಂದು ಮಾತು ದುಡ್ಡು ಕೊಡ್ಲಾ ಬೇಡ ಅಂತ ಕೇಳಲಿಲ್ಲ ನೀನು. ಇದು ಎರಡನೇ ತಪ್ಪು. ಇನ್ನು ಮೊದಲ ತಪ್ಪು, ಶುಕ್ರವಾರದ ದಿನ ದುಡ್ಡು ಕೊಟ್ಟೆ. ಅತ್ತೆ, ಕೊಟ್ಟ ದಿನ ಮಾತ್ರ ನೀವು ನೋಡ್ತಾ ಇದ್ದೀರಿ. ಆದ್ರೆ ಆ ದಿನ ಮಂಜುಳಗೆ ಬಂದ ಪ್ರಾಬ್ಲಮ್ ಬಗ್ಗೆ ತಿಳ್ಕೊಂಡಿದ್ದಿದ್ರೆ ನೀವು ಇಷ್ಟು ಕೋಪ ತೋರಿಸ್ತಾ ಇರ್ಲಿಲ್ಲ.
ಆಗ ಅವಳ ಮಗನಿಗೆ ಚೆನ್ನಾಗಿರ್ಲಿಲ್ಲ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ಲು. ಅವಳ ಹತ್ತಿರ ಇರೋ ದುಡ್ಡು ಸರಿ ಹೋಗಲ್ಲ ಅತ್ತೆ, ಅದಕ್ಕೆ ನಮ್ಮನೆಗೆ ಬಂದ್ಲು, ನನ್ನನ್ ಕೇಳಿದ್ಲು. ನಮ್ ಹತ್ರ ಇದ್ದಾಗ ನಾವು ಕೊಡ್ಬೇಕಲ್ವಾ? ಶಾರದಾ, ಸೊಸೆ ಮಾಡಿದ್ದು ತಪ್ಪೇ ಅಲ್ಲ. ನಿನ್ನ ಜಿಪುಣತನದ ಹಾಗೆ ಸೊಸೆ ಕೂಡ ವ್ಯವಹರಿಸಿದ್ರೆ ಮಂಜುಳಂಗೆ ಮಗ ದಕ್ತಾನೆ ಇರ್ಲಿಲ್ಲ. ಅಮ್ಮ, ನಾನು ಯಾವತ್ತೂ ನಿನ್ನ ಮಾತಿಗೆ ನಿನಗೆ ಎದುರು ಹೇಳಿಲ್ಲ. ಹೇಳ್ಬೇಕು ಅಂತ ನಾನು ಯಾವತ್ತೂ ಕೂಡ ಪ್ರಯತ್ನ ಮಾಡಿಲ್ಲ ಎಂದು ಹೇಳುತ್ತಾ ಇರುವಾಗಲೇ ಅನಾಮಿಕಳ ತಂದೆ ಧರ್ಮಯ್ಯ ಅಲ್ಲಿಗೆ ಬರುತ್ತಾನೆ. ಅಲ್ಲಿ ಏನು ನಡೆಯುತ್ತೋ ಅವನಿಗೆ ಅರ್ಥವಾಗಲಿಲ್ಲ. ಮಗಳು ಅನಾಮಿಕಳನ್ನು ನೋಡಿ ಅವಳ ಹತ್ತಿರಕ್ಕೆ ಬಂದು, ಯಾಕೆ ತಾಯಿ ನೀನು ಬೇರೆ ಸಂಸಾರ ಮಾಡ್ಬೇಕು ಅಂತ ಜಗಳ ಮಾಡ್ತಾ ಇದೀಯಂತೆ? ನಮ್ಮ ಅತ್ತೆ ಮಾವಂದಿರು ಮನೆಗೆ ಬಂದಿದ್ರಪ್ಪ. ಹೌದು ತಾಯಿ, ಅಳಿಯ ಪದೇ ಪದೇ ಬೇರೆ ಸಂಸಾರದ ಬಗ್ಗೆ ಮಾತನಾಡ್ತಾ ಅವ್ರಿಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಬಂದ್ರು. ನಾನು ಅದೇ ವಿಷಯ ಮಾತಾಡ್ಬೇಕು ಅಂತ ನಿನ್ ಹತ್ರ ಬಂದ್ರೆ ನಿಮ್ಮಮ್ಮ ನೀನು ಫೋನ್ ಮಾಡಿ ಹೇಳಿದ ವಿಷಯ ಹೇಳಿದ್ರಮ್ಮ. ಮತ್ತೇನ್ ಮಾಡ್ಲಿಯಪ್ಪ, ನನಗೆ ಸಹನೆ ನಶಿಸಿ ಹೋಗಿದೆ. ನಿಮ್ಗೆ ನೆನ್ಪಿದ್ಯಾ ಮಾವ, ಹೆರಿಗೆ ನೋವಿನಿಂದ ನಾನು ದುಃಖ ಪಡ್ತಾ ಇದ್ರೆ ಈ ದಿನ ಹೆರಿಗೆ ನೋವು ಬರಬಾರ್ದು, ನಾಳೆ ಬರ್ಬೇಕು ಅಂತ ನನ್ನನ್ನ ಹಾಸ್ಪಿಟಲ್ಗೆ ಕೂಡ ಹೋಗಲು ಬಿಡದೆ ಮನೆಯಲ್ಲೇ ಸುಮಾರಾಗಿ ಹದಿಮೂರು ಗಂಟೆ ಹೊತ್ತೆ ನಿಲ್ಲಿಸಿದ್ಲು. ಆಗ ಯಾರೂ ಮಾತಾಡಿಲ್ಲ, ನಾನು ಕೂಡ ಎದುರು ತಿರುಗಿಲ್ಲ. ನೋವೆಲ್ಲ ಸಹಿಸಿದ ಹೊರತು ಅತ್ತೆಗೆ ಮಾತ್ರ ದುಃಖ ಕೊಡ್ಲಿಲ್ವಲ್ಲ ಅಪ್ಪ. ಹೌದು ತಾಯಿ, ನನಗಿನ್ನೂ ಚೆನ್ನಾಗಿ ನೆನಪಿದೆ. ಅಂತಹ ನಾನು ಈಗ ಬೇರೆ ಸಂಸಾರ ಮಾಡ್ತೀನಿ ಅಂತ ಜಗಳ ಮಾಡ್ತಾ ಇದ್ದೀನಿ ಅಂದ್ರೆ ಯಾಕೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು ಅಪ್ಪ ಎಂದು Anamika ಹೇಳುತ್ತಾ ಇದ್ದರೆ ಧರ್ಮಯ್ಯನಿಗೆ ವಿಷಯ ಅರ್ಥವಾಯ್ತು. ತಾನು ಒಳ್ಳೆಯದು ಕೆಟ್ಟದ್ದು ಹೇಳಬೇಕಾಗಿದ್ದು ಮಗಳಿಗೆ ಅಲ್ಲ, ಮಗಳ ಅವರ ಅತ್ತೆ ಶಾರದಳಿಗೆ ಎಂದು ಅರ್ಥವಾಯ್ತು. ಶಾರದಳ ಹತ್ರ ಬರ್ತಾನೆ ಧರ್ಮಯ್ಯ. ತಂಗ್ಯಮ್ಮ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ನೀವು ಬದಲಾದ್ರೆ ನಿಮ್ಮ ಮಗ ಸೊಸೆ, ನಿಮ್ಮ ಮೊಮ್ಮಗ ಮೊಮ್ಮಗಳು ಎಲ್ಲರೂ ನಿನ್ನ ಹತ್ರನೇ ಇರ್ತಾರೆ. ಇಲ್ಲ ಹೀಗೆ ಕುರುಡು ಸಂಪ್ರದಾಯದ ಜೊತೆಗೆ ಇರ್ತೀನಿ ಅಂತಂದ್ರೆ ನಿಮ್ಗೆ ಭಾವನವರು ಕೂಡ ಸಿಕ್ಕೋದಿಲ್ಲ. ಇನ್ನು ನೀನೇ ಆಲೋಚಿಸ್ಕೋ ಅಮ್ಮ ಎಂದು ಹೇಳುತ್ತಲೇ ಶಾರದಾ ಮೌನವಾಗಿ ಪ್ರಸಾದನ ಕಡೆ ನೋಡುತ್ತಾಳೆ. ಪ್ರಸಾದ್ ಏನು ಮಾತನಾಡದೆ ತಲೆ ತಗ್ಗಿಸುತ್ತಾನೆ. ಬರ್ತೀನಿ ಭಾವನವರೇ, ನನ್ನ ತಂಗಿ ನನ್ನ ಮಗಳು ಜಾಗ್ರತೆ. ಅವರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಾ, ಅದಕ್ಕೆ ಅಂತ ಅವರನ್ನ ಜಾಗ್ರತೆಯಾಗಿ ನೋಡ್ಕೊಳ್ಳಿ. ಇನ್ನು ನಾನ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಧರ್ಮಯ್ಯ ಹೊರಟು ಹೋಗುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬರಬರುತ್ತಾ ಶಾರದಳಲ್ಲಿ ಬಹಳ ಬದಲಾವಣೆ ಬರುತ್ತೆ. ಇದಕ್ಕೂ ಮೊದಲಿನ ಹಾಗೆ ಸಂಪ್ರದಾಯಬದ್ಧ ಷರತ್ತು ಏನೂ ಹಾಕ್ತಾ ಇರ್ಲಿಲ್ಲ. ಬೆಕ್ಕು ಅಡ್ಡ ಬಂದ್ರು ಸೀನಿದ್ರು ನಗುತ್ತಾ ಹೊರಟು ಹೋಗ್ತಾ ಇರ್ತಾಳೆ. ಶಾರದಳಲ್ಲಿ ಬಂದ ಈ ಬದಲಾವಣೆ ನೋಡಿ ಎಲ್ಲರೂ ಬಹಳ ಸಂತೋಷಿಸುತ್ತಾರೆ. ಇನ್ನು ಆಗಿನಿಂದ ಆ ಮನೆಯಲ್ಲಿ ಬೇರೆ ಸಂಸಾರ ಅನ್ನುವ ಗಲಾಟೆ ಶುರುವಾಗಲಿಲ್ಲ. Anamika ಎಲ್ಲರ ಜೊತೆ ಕಲೆತು ಬೆರೆತು ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.